ರಾಮಾಚಾರಿ ಸೀರಿಯಲ್ನಲ್ಲಿ ಖ್ಯಾತ ಆ, ಅದ್ಭುತವಾದ ನಟ ಮತ್ತು ಕೇವಲ ರಾಮಾಚಾರಿ ಮಾತ್ರವಲ್ಲದೆ ಗೀತಾ ಕನ್ನಡತಿ ಸೀರಿಯಲ್ನಲ್ಲೂ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದ ನಟ ಇದೀಗ ಕೊನೆ ಸೆಳೆದಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ, ಅದು ಕೂಡ ಚಿಕ್ಕ ಅತಿ ಚಿಕ್ಕ ವಯಸ್ಸಿನಲ್ಲಿ, ಕೇವಲ ಇಪ್ಪತ್ತೈದು ವರ್ಷ ವಯಸ್ಸಿಗೆ ಖ್ಯಾತ ನಟರೊಬ್ಬರು ಮಂಡ್ಯ, ಮೂಲತಃ ಮಂಡ್ಯ ಜಿಲ್ಲೆಯವರಾಗಿರುವಂಥ ಆ, ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಇದ್ದಂಥವರು ಅಂತ ಹೇಳಲಾಗುತ್ತೆ. ಸದ್ಯ ಮುಂಬೈನ ಒಂದು ಖಾಸಗಿ ಅಪಾರ್ಟ್ಮೆಂಟ್ನಲ್ಲಿ ಕೊನೆ ಸೆಳೆದಿದ್ದಾರೆ. ಹೌದು, ಇವರು ಬೇರೆ ಯಾರು ಅಲ್ಲ, ನಟ ಪವನ್ ಅವರು. ಹೌದು, ಪವನ್ ಅವರು ಇತ್ತೀಚೆಗೆ ತಾನೇ ಯುವ ನಾಯಕನಾಗಿ ಕೂಡ ಬೆಳೆದಂಥವರು. ಹಾಗೂ ಗೀತಾ ಸೀರಿಯಲ್ನಲ್ಲಿ ಮತ್ತು ಕನ್ನಡತಿ ರಾಮಾಚಾರಿಯಲ್ಲೂ ಕೂಡ ಗುರುಸ್ಕೊಂಡ್ರು. ಹಾಗೆ ಶಾಂತಂ ಪಾಪಮ್ಮಲ್ಲೂ ಕೂಡ ಸುಮಾರು ಒಂದು ಐವತ್ತಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಪವನ್ ಅವರು ಕೂಡ ಅಭಿನಯಿಸಿದ್ದಾರೆ. ಖಳನಾಯಕರಾಗಿ ಪೊಲೀಸ್ ಪಾತ್ರಗಳಲ್ಲೂ ಕೂಡ ಅಭಿನಯಿಸಿದರು. ಇಂಥ ಅದ್ಭುತವಾದ ನಟ ಪವನ್ ಹೃದಯಾಘಾತದಿಂದ ಅತಿ ಚಿಕ್ಕ ವಯಸ್ಸಿನಲ್ಲೇ ಕೊನೆಯುಸಿರೆಳೆದಿರುವುದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತಲೇ ಹೇಳ್ಬೋದು. ಸದ್ಯ ಅವರ ತಂದೆ ತಾಯಿ ಮತ್ತು ಒಬ್ಬರ ತಂಗಿಯನ್ನು ಕೂಡ ಬಿಟ್ಟು ಇಂದು ಅಗಲಿದ್ದಾರೆ. ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ತುಕೊಂಡಂಥ ಈ ನಟನ ಸಾವನ್ನು ಕೇಳಿ ಕನ್ನಡ ಚಿತ್ರರಂಗ ಹಾಗೂ ಕನ್ನಡ ಸೀರಿಯಲ್ ರಂಗ ಬೆಚ್ಚಿ ಬಿದ್ದಿದೆ ಅಂತ ಸಹ ಹೇಳ್ಬೋದು. ಏನೇ ಇರಲಿ, ಈ ನಟನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೋರೋಣ. ಧನ್ಯವಾದಗಳು.